ಸ್ನೇಹಿತರೆ, ಚೀನಾಕ್ಕೆ ಮತ್ತೊಂದು ಶಾಕ್ ಎದುರಾಗಿದೆ. ಅದರಲ್ಲೂ ಕೂಡ ಭಾರತದ ವಿರೋಧಿ Maldives ನ ಅಧ್ಯಕ್ಷ muizzu ಏನಿದ್ದಾನೆ ಆತನಿಗೆ ಒಂದು ಆಘಾತ ಎದುರಾಗಿದೆ. ಅದೇನಪ್ಪ ಅಂದರೆ, ಇದೀಗ ಆತನ ಪದಚ್ಯುತಿಗೆ ಕ್ಷಣಗಣನೆ ಶುರುವಾಗಿದೆ. ಅಷ್ಟಕ್ಕೂ ದಿಢೀರಂತ ಈ Maldives ಅಧ್ಯಕ್ಷನ ಪದಚ್ಯುತಿ ಆಗ್ತಿರೋದು ಯಾಕೆ? ಇದೆಲ್ಲದಕ್ಕೂ ಭಾರತ ಕಾರಣನ? Maldives ಸಂಸತ್ನಲ್ಲಿ ಗುದ್ದಾಟ ಆಗಿರೋದು ಯಾಕೆ? ಆ ಕುರಿತ ಒಂದು ವಿಶೇಷ ವರದಿ ನಿಮ್ಮ ಮುಂದೆ. ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಗೊತ್ತಿರುವಂತೆ ಈ Maldives ನ ಅಧ್ಯಕ್ಷ muizzu ಏನಿದ್ದಾನೆ ಆತ ಅಧಿಕಾರಕ್ಕೆ ಬಂದಾಗಿನಿಂದ ಭಾರತವನ್ನು ವಿರೋಧಿ ಕಟ್ಟಿಕೊಳ್ಳುವಂಥ ಕೆಲಸವನ್ನು ಮಾಡ್ತಿರುವಂಥದ್ದು ನಿಮ್ಮೆಲ್ಲರಿಗೂ ಗೊತ್ತಿರುವಂಥ ವಿಚಾರ. ಅದೇ ಸಮಯದಲ್ಲಿ ಚೀನಾದ ಪರವಾಗಿ ಮಾತನಾಡುವ ಕೆಲಸವನ್ನು ಕೂಡ ಆತ ಮಾಡಿರುವಂಥದ್ದು ನಮ್ಮೆಲ್ಲರಿಗೂ ಗೊತ್ತಿರುವ ವಿಚಾರ. ಅಂತಹ ಅಧ್ಯಕ್ಷನಿಗೆ ಇದೀಗ ಪದಚ್ಯುತಿಯ ಒಂದು ಶಾಕಿಂಗ್ ಬ್ರೇಕ್ ಹೊಡಿತಾ ಇದೆ. ಯಾಕಂದರೆ ಇದೀಗ Maldives ನಲ್ಲಿ ಈತನ ಪದಚ್ಯುತಿಗಾಗಿ ಸಹಿಗಳ ಸಂಗ್ರಹ ಶುರುವಾಗಿದೆ. ಹಾಗಾದರೆ ಏನಾಗ್ತಾ ಇದೆ Maldives ನಲ್ಲಿ? Maldives ನಲ್ಲಿ ಸಂಸತ್ನಲ್ಲಿ ಇದ್ದಕ್ಕಿದ್ದಂತೆ ಗುದ್ದಾಟವಾಗಿದ್ದು ಅದು ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಏನದು ಅದೆಲ್ಲವನ್ನ ನಿಮ್ಮ ಮುಂದೆ ಇಡ್ತೀವಿ ನೋಡಿ. ಹೌದು ಸ್ನೇಹಿತರೆ, ಚೀನಾ ದೇಶದ ಪರ ಧೋರಣೆ ಹೊಂದಿರುವಂತಹ ಹಾಗೂ ಜೊತೆಯಲ್ಲಿ ಭಾರತದ ವಿರೋಧಿ ನಡೆ ಅನುಸರಿಸುತ್ತಿದ್ದ Maldives ನ ಅಧ್ಯಕ್ಷ mohamed muizzu ಏನಿದ್ದಾನೆ ಆತನ ಪದಚ್ಯುತಿಗೆ ಸನ್ನಿಹಿತವಾಗಿದೆ. Maldives ನ ಸಂಸತ್ನಲ್ಲಿ mohamed muizzu ಪದಚ್ಯುತಿಗೆ ಪ್ರಕ್ರಿಯೆ ಚಾಲನೆಗಳನ್ನು ನೀಡಲಾಗಿದ್ದು, Maldives ದೇಶದ ಪ್ರಮುಖ ಪಕ್ಷ ಮಾಲ್ಡೀವಿಯನ್ ಡೆಮೊಕ್ರೆಟಿಕ್ ಪಾರ್ಟಿ ಏನಿದೆ MDP, ಅಲ್ಲಿನ ಸಂಸತ್ನಲ್ಲಿ ಬಹುಮತ ಸಾಧಿಸಿದ್ದು, ಅಧ್ಯಕ್ಷ mohamed muizzu ಪದಚ್ಯುತಿಗೆ ಸಂಸದರ ಸಹಿಯನ್ನು ಸಂಗ್ರಹಣೆ ಮಾಡ್ತಾ ಇದೆ. Maldives ಅಧ್ಯಕ್ಷ mohamed muizzu ಏನಿದ್ದಾನೆ ಈತ ಒಂದು ರೀತಿ ದುರ್ವರ್ತನೆ ಅಂದರೆ ಭಾರತ ವಿರೋಧಿ, ಅಂದರೆ ತುಂಬ ದಿನಗಳಿಂದ ಭಾರತದೊಂದಿಗೆ ಸ್ನೇಹವನ್ನು ಕಟ್ಟಿಕೊಂಡಿದ್ರು ಕೂಡ ಅದನ್ನು ವಿರೋಧಿಸುವಂಥ ಕೆಲಸವನ್ನು ಮಾಡಿದ್ದ. ಅದೇ ಕಾರಣಕ್ಕೆ ಇದೀಗ ಅವರ ವಿರುದ್ಧ ಪದಚ್ಯುತಿಯ ಮಾತುಗಳು ಕೇಳಿ ಬರ್ತಾ ಇದೆ. ಆ ಕಾರಣದಿಂದ ಇದೀಗ Maldives ದೇಶದಾದ್ಯಂತ ಬಿಗಿ ಭದ್ರತೆಯನ್ನು ಕೈಗೊಳ್ಳಲಾಗಿದೆ. ಇನ್ನು ಸ್ನೇಹಿತರೆ, Maldives ಸಂಸತ್ನ ವಿಪಕ್ಷ MDP ಹಾಗೂ ಆಡಳಿತಾರೂಢ ಡೆಮೊಕ್ರಾಟ್ಸ್ ಕೂಡ ತಮ್ಮ ಅಧ್ಯಕ್ಷನನ್ನ mohamed muizzu ಪದಚ್ಯುತಿಗೆ ಸಮ್ಮತಿ, ಅಂದರೆ ಅವರದೇ ಪಕ್ಷದವರು ಕೂಡ ಆತನನ್ನು ಪದಚ್ಯುತಿಗೊಳಿಸಲು ಮುಂದಾಗಿದ್ದಾರೆ ಎನ್ನುವಂಥ ಮಾಹಿತಿಯನ್ನು ಇದೀಗ ಹೊರಹಾಕಿದೆ. ಒಟ್ಟು 34 ಸದಸ್ಯರ ಸಹಿ ಸಮೇತ ಈ ಪತ್ರ ಲಭ್ಯವಾಗಿದ್ದು ಅದನ್ನು ಇದೀಗ ಎಲ್ಲ ಕಡೆ ಮಾಧ್ಯಮಗಳಲ್ಲಿ ಪ್ರಕಟವಾಗ್ತಿದೆ. ಹೌದು ಸ್ನೇಹಿತರೆ, ಇನ್ನು Maldives ನಲ್ಲಿ ಇದೀಗ ಸಂಸತ್ನಲ್ಲಿ ಒಂದು ಗುದ್ದಾಟ ಆಗಿದೆ. ಅದಕ್ಕೆ ಕಾರಣ ಏನು ಅಂತ ಅಂದರೆ, ಈ ಏನು ಹೊಸ ಅಧ್ಯಕ್ಷ ಏನಿದ್ದಾರೆ mohamed muizzu ಏನಿದ್ದಾರೆ ಆತ ಸಂಸತ್ನಲ್ಲಿ ಆತನ ವಿರುದ್ಧ ಪದಚ್ಯುತಿಗೆ ಕೆಲವೊಂದು ಸಹಿಗಳನ್ನು ಸಂಗ್ರಹ ಮಾಡುವ ವಿಚಾರವಾಗಿ, ಅವರಿಗೆ ಅನುಮೋದನೆ ನೀಡುವ ವಿಚಾರವಾಗಿ ಇದೀಗ ಸಂಸತ್ನಲ್ಲಿ ಒಂದು ರೀತಿ ಗುದ್ದಾಟ ಶುರುವಾಗಿದೆ. ಇದೇ ಗುದ್ದಾಟದಿಂದ ಶುರುವಾದಂತಹ ಈ ವಿಚಾರ ಇನ್ನು ಈ Maldives ಅಧ್ಯಕ್ಷ muizzu ಏನಿದ್ದಾನೆ ಅವನ ಪದಚ್ಯುತಿಗೆ ಕಾರಣವಾಗುತ್ತಾ ಎನ್ನುವಂತಹ ವಿಚಾರಗಳು ಇದೀಗ Maldives ಮಾಧ್ಯಮಗಳಲ್ಲಿ ಹರಿದಾಡ್ತಾ ಇದೆ. ಇನ್ನು ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಗೊತ್ತಿರುವಂಥ ವಿಚಾರ Maldives ಮತ್ತು ಭಾರತದ ನಡುವೆ ಯಾಕೆ ವಿರೋಧ ಉಂಟಾಯಿತು ಎನ್ನುವಂಥದ್ದು.
ಹೌದು, ಇದೆಲ್ಲದಕ್ಕೂ ಕಾರಣವಾಗಿದ್ದು ನರೇಂದ್ರ ಮೋದಿಯವರ ಆ ಒಂದೇ ಒಂದು ಭೇಟಿ ಎನ್ನುವಂಥದ್ದು ನಿಮ್ಮೆಲ್ಲರಿಗೂ ಗೊತ್ತಿರೋ ವಿಚಾರ. ಹೌದು, ಹೊಸ ವರ್ಷದ ಆರಂಭದಲ್ಲಿ ನರೇಂದ್ರ ಮೋದಿ ಏನಿದ್ದಾರೆ ಅವರು ಲಕ್ಷದ್ವೀಪಕ್ಕೆ ಭೇಟಿಯನ್ನು ನೀಡ್ತಾರೆ. ಅದಾದ ಮೇಲೆ ಹಲವಾರು ಬದಲಾವಣೆಗಳು ಆಗ್ತವೆ, ಬೆಳವಣಿಗೆಗಳು ಕೂಡ ಆಗುವಂತಹದ್ದು ನಿಮ್ಮೆಲ್ಲರಿಗೂ ಗೊತ್ತಿರುವ ವಿಚಾರ. ಲಕ್ಷದ್ವೀಪಕ್ಕೆ ಹೋಗಿ ಅವರೊಂದು ಟ್ವೀಟ್ ಮಾಡ್ತಾರೆ, ಅಂದರೆ ಫೋಟೋಗಳನ್ನು ಇನ್ಸ್ಟಾಗ್ರಾಮಲ್ಲಿ ಇರಬಹುದು, ಟ್ವಿಟರ್ನಲ್ಲಿ ಇರಬಹುದು, ಹೀಗೆ ಹಂಚಿಕೊಂಡಾಗ ತುಂಬ ಜನರು ಲಕ್ಷದ್ವೀಪವನ್ನು ಸರ್ಚ್ ಮಾಡ್ತಾರೆ. ಅದರಿಂದ Maldives ಏನಿದೆ ಅದರ ಕೆಲವು ಅಂದರೆ ಮೂವರು ಏನು ಸಚಿವರಿರ್ತಾರೆ, ಅವರು ಒಂದು ರೀತಿ ಉರ್ಕೊಳ್ತಾರೆ. ಅದಷ್ಟೇ ಅಲ್ಲದೆ ಮೋದಿಯನ್ನು ಒಂದು ರೀತಿ ನೆಗೆಟಿವ್ ಆಗಿ ಬಿಂಬಿಸುವಂಥ ಕೆಲಸ ಮಾಡ್ತಾರೆ. ಅದಷ್ಟೇ ಅಲ್ಲದೆ ಮೋದಿಯನ್ನು ಜೋಕರ್ ಅಂತ ಕೂಡ ಕರೀತಾರೆ. ಈ ವಿಚಾರ ಬಹುದೊಡ್ಡ ಮಟ್ಟಿಗೆ ಸುದ್ದಿಯನ್ನು ಆಗಿದ್ದು ನಿಮ್ಮೆಲ್ಲರಿಗೂ ಗೊತ್ತಿರೋ ವಿಚಾರ. ಅದಾದ ಮೇಲೆ ಭಾರತದಲ್ಲಿ ಶುರುವಾಗುವಂಥದ್ದು boycott Maldives ಅಭಿಯಾನ. ಹೌದು ಸ್ನೇಹಿತರೆ, ಈ boycott Maldives ಅಭಿಯಾನ ಏನು ಶುರುವಾಗುತ್ತೆ, ಅದಾದ ಮೇಲೆ Maldives ಗೆ ಏನಿದೆ ಅದಕ್ಕೆ ಆರ್ಥಿಕ ಹೊಡೆತ ಬೀಳುತ್ತೆ. ಕೇವಲ ಒಂದೇ ಒಂದು ದಿನಕ್ಕೆ $100 ಮಿಲಿಯನ್ ಏನು ಅಮೌಂಟ್ ಇದೆ ಅಷ್ಟು Maldives ಗೆ ನಷ್ಟವನ್ನು ಅನುಭವಿಸುತ್ತೆ. ಅದಾದ ಮೇಲೆ Maldives ಇನ್ನಿಲ್ಲದ ಪ್ರಯತ್ನಗಳನ್ನು ಮಾಡುತ್ತೆ. ಅಲ್ಲಿರುವಂತಹ ಸಚಿವರು ಏನು 3 ಜನ ವಿರೋಧಿ ಹೇಳಿಕೆಯನ್ನು ನೀಡ್ತಾರೆ, ಅವರ ತಲೆದಂಡವನ್ನು ಕೂಡ ಮಾಡುತ್ತೆ. ಆದರೂ ಕೂಡ ಭಾರತದಲ್ಲಿ ಶುರುವಾದಂತಹ boycott Maldives ಎನ್ನುವಂತಹ ಅಭಿಯಾನ ನಿಲ್ಲೋದಿಲ್ಲ. ಇದೆಲ್ಲವನ್ನ ಗಮನಿಸಿದ Maldives ನ ಅಧ್ಯಕ್ಷ muizzu ಏನಿದ್ದಾನೆ ಈತ ಚೀನಾದ ಮೊರೆ ಹೋಗ್ತಾನೆ. ಅಂದರೆ ಭಾರತದ ಪ್ರವಾಸಿಗರೇನಿದ್ದಾರೆ ಅವರು Maldives ಗೆ ಬರ್ತಾ ಇಲ್ಲ, ಸೊ ಆ ಕಾರಣದಿಂದ ಚೀನಾದ ಪ್ರವಾಸಿಗರನ್ನ ಇಲ್ಲಿಗೆ ಕಳಿಸಿ ಎನ್ನುವಂಥ ಮಾತನ್ನು ಹೇಳುವಂತಹ ರೀತಿಯಲ್ಲಿ ಹೋಗಿರ್ತಾನೆ. ಅದೆಲ್ಲವನ್ನು ಭಾರತ ಗಮನಿಸ್ತಾ ಇರುತ್ತೆ. ಆದರೆ ಅಲ್ಲೊಂದು ಹೇಳಿಕೆಯನ್ನು ಕೊಡ್ತಾನೆ. ಅಂದರೆ ಏನಂತ ಹೇಳಿಕೆ ಕೊಡ್ತಾನೆ ಅಂದರೆ, ಹಿಂದೂ ಮಹಾಸಾಗರ ಯಾರಪ್ಪನ ಸೊತ್ತು ಅಲ್ಲ, ನಾವು ಯಾರ ಮಾತನ್ನು ಕೇಳೋದಿಲ್ಲ ಎನ್ನುವಂಥ ಮಾತನ್ನು ಹೇಳ್ತಾನೆ. ಅದೆಲ್ಲವೂ ಮುಗಿಸಿಕೊಂಡು ಬಂದು ಮತ್ತೆ ಒಂದು ಹೇಳಿಕೆಯನ್ನು ಕೊಡೋದು ನಿಮ್ಮೆಲ್ರಿಗೂ ಗೊತ್ತಿದೆ. ಅದೇನಪ್ಪ ಹೇಳಿಕೆ ಅಂದರೆ, ಭಾರತದ ಸೈನಿಕರು ಏನು 88 ಜನ ಈ Maldives ನಲ್ಲಿದ್ದಾರೆ, ಅವರನ್ನು ವಾಪಸ್ ಕರೆಸಿಕೊಳ್ಬೇಕು, ಅದಕ್ಕೆ ಮಾರ್ಚ್ 15 ಗಡುವು ಎನ್ನುವಂತಹ ಮಾತನ್ನು ಕೂಡ ಹೇಳ್ತಾನೆ. ಅದೇ ವಿಚಾರ ಹೆಚ್ಚು ಚರ್ಚೆಗೂ ಕೂಡ ಕಾರಣವಾಗುತ್ತೆ. ಆದರೆ ಇದಕ್ಕೆ ನಮ್ಮ ಭಾರತ ಸರ್ಕಾರದ ಏನು ಮುಖ್ಯಸ್ಥರೇನಿದ್ದಾರೆ ಅಂದರೆ ಈ ಸೇನಾ ಮುಖ್ಯಸ್ಥರು, ನೌಕಾಪಡೆಯ ಮುಖ್ಯಸ್ಥರು ಹರಿಕುಮಾರ್ ಏನಿದ್ದಾರೆ ಅವರೊಂದು ಮಾತನ್ನು ಹೇಳ್ತಾರೆ, ನಮ್ಗೆ ಇಲ್ಲಿಯವರೆಗೂ Maldives ನಿಂದ ಯಾವುದೇ ಅಧಿಕೃತ ಘೋಷಣೆ ಬಂದಿಲ್ಲ, ಅಲ್ಲಿಂದ ಕರೆಸಿಕೊಳ್ಳುವಂತಹ ಯಾವುದೇ ಒಂದು ರೀತಿಯ ಮಾಹಿತಿ ಕೂಡ ನಮ್ಮ ಹತ್ರ ಇಲ್ಲ ಎನ್ನುವಂತಹ ಮಾತನ್ನ ಹೇಳ್ತಾರೆ. ಇನ್ನು ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಗೊತ್ತಿರುವಂತೆ ನಮ್ಮ ಭಾರತ Maldives ಗೆ ಏನೆಲ್ಲ ಅನುಕೂಲವನ್ನು ಮಾಡಿಕೊಟ್ಟಿದೆ ಎನ್ನುವಂಥದ್ದು ನೀವು ಈ ಹಿಂದಿನ ಹಲವು ವಿಡಿಯೋಗಳಲ್ಲಿ ನೋಡಿರಬಹುದು. ಭಾರತ ಎಲ್ಲವನ್ನೂ ಕೊಟ್ಟಿದೆ. ಅಂದರೆ ಈ ಹಿಂದೆ Maldives ನ ಅಧ್ಯಕ್ಷರೇನಿದ್ರು ಅವರು ಭಾರತದ ಪರವಾಗಿದ್ದರು. ಭಾರತ ಅದೇ ಕಾರಣಕ್ಕೆ Maldives ಗೆ ಕೋವಿಡ್ ಸಮಯದಲ್ಲಿ ಲಸಿಕೆಯನ್ನು ನೀಡಿತ್ತು, ಡೋರ್ನಿಯರ್ ವಿಮಾನವನ್ನು ನೀಡಿತ್ತು, 2 ಹೆಲಿಕಾಪ್ಟರ್ಗಳನ್ನು ನೀಡಿತ್ತು. ಅದರ ಜೊತೆಗೆ 88 ಸೈನಿಕರನ್ನು ಅಲ್ಲಿನ ಗಡಿ ಕಾಯಲು ಕೂಡ ನೇಮಿಸಿದ್ದು ನಿಮ್ಮೆಲ್ಲರಿಗೂ ಗೊತ್ತಿರುವಂಥ ವಿಚಾರ. ಇಷ್ಟೆಲ್ಲ ಆದರೂ ಕೂಡ Maldives ಅಧ್ಯಕ್ಷ ಏನು ನವೆಂಬರಲ್ಲಿ ನಮ್ಮ Maldives ನ ಅಧ್ಯಕ್ಷನಾಗಿ ಆಯ್ಕೆ ಆಗ್ತಾನೆ. ಅದಾದ ಮೇಲೆ ಇನ್ನಿಲ್ಲದ ಹೇಳಿಕೆಗಳನ್ನು ಕೊಡ್ತಾನೆ, ಭಾರತದ ವಿರೋಧಿ ನೀತಿಗಳನ್ನು ಅನುಸರಿಸುವಂಥ ಕೆಲಸವನ್ನು ಮಾಡ್ತಾನೆ. ಅದಷ್ಟೇ ಅಲ್ಲದೆ ಇತ್ತೀಚೆಗೆ ಅಂದರೆ ಮಾರ್ಚ್ 15ರಂದು ವಾಪಸ್ ಕರೆಸ್ಕೊಳ್ಬೇಕು ಎನ್ನುವಂತಹ ಮಾತನ್ನು ಹೇಳಿರ್ತಾನೆ. ಆದರೂ ಕೂಡ ಭಾರತದ ಸೈನಿಕರು ಅಲ್ಲೇ ಇರ್ತಾರೆ, ಭಾರತದ ಹೆಲಿಕಾಪ್ಟರ್ ಇರಬಹುದು, ಏನು ಡೋರ್ನಿಯರ್ ವಿಮಾನ ಕೂಡ ಇರಬಹುದು, ಅಲ್ಲೇ ಇರುತ್ತೆ. ಆದರೆ ಇತ್ತೀಚೆಗೆ ಒಂದು ಘಟನೆ ಕೂಡ ಆಗುತ್ತೆ. ಅಂದರೆ ಭಾರತದ ವಿಮಾನವನ್ನು ಬಳಸೋದಿಲ್ಲ ಎನ್ನುವಂಥ ಒಂದು ಮಾತನ್ನು ಹೇಳ್ತಾನೆ. ಅದೇ ಕಾರಣಕ್ಕೆ ಅಲ್ಲಿನ 13 ವರ್ಷದ ಒಬ್ಬ ಬಾಲಕ ಏನಿದ್ದಾನೆ ಸಾವನ್ನಪ್ತಾನೆ. ಅದಾದ ಮೇಲೆ ಈತನ ವಿರುದ್ಧ ಹೆಚ್ಚು ವಿರೋಧಿ ಹೇಳಿಕೆಗಳು ಹೆಚ್ಚಾಗ್ತವೆ. ಅದರಲ್ಲೂ ಕೂಡ ಪೋಷಕರಂತೂ ಆಕ್ರೋಶವನ್ನು ವ್ಯಕ್ತಪಡಿಸ್ತಾರೆ. ಅದಷ್ಟೇ ಅಲ್ಲದೆ ಅಲ್ಲಿನ Maldives ಮಾಧ್ಯಮಗಳೇನಿದ್ದಾವೆ, ಈ muizzu ಏನಿದ್ದಾನೆ ಆತನ ವಿರುದ್ಧ ರೊಚ್ಚಿಗೇಳ್ತವೆ. ಅಂದರೆ ಜೀವಕ್ಕಿಂತ ದೊಡ್ಡದ ನಿಮ್ಮ ದ್ವೇಷ ಎನ್ನುವಂತಹ ಮಾತುಗಳು ಕೂಡ ಕೇಳಿ ಬರ್ತವೆ. ಅಲ್ಲಿಂದ ಶುರುವಾದಂತಹ ಈ ಅಧ್ಯಕ್ಷನ ವಿರೋಧಿ ಹೇಳಿಕೆಗಳು ಇದೀಗ ಉಲ್ಬಣಗೊಳ್ತಾ ಇದೆ. ಅದಷ್ಟೇ ಅಲ್ಲದೆ ಇದೀಗ ಪದಚ್ಯುತಿಯ ಹಂತಕ್ಕೆ ಕೂಡ ಬಂದು ನಿಂತಿದೆ. ಒಟ್ಟಿನಲ್ಲಿ ಇದೀಗ ಏನು ಪದಚ್ಯುತಿಗಾಗಿ ಸಹಿಗಳು ಸಂಗ್ರಹವಾಗ್ತಾ ಇದ್ದಾವೆ. ಅದರಲ್ಲಿ ಎರಡೂ ಪಕ್ಷಗಳು ಕೂಡ, ಅಂದರೆ ವಿರೋಧ ಪಕ್ಷ, ಆಡಳಿತ ಪಕ್ಷ ಎರಡೂ ಕೂಡ ಇದಕ್ಕೆ ಒಪ್ಪಿಗೆಯನ್ನು ಸೂಚಿಸಿದೆ. ಅದೇ ವಿಚಾರವಾಗಿ ಇದೀಗ Maldives ನ ಸಂಸತ್ನಲ್ಲೂ ಕೂಡ ಗುದ್ದಾಟಗಳು ಶುರುವಾಗಿದೆ. ಒಟ್ಟಾರೆಯಾಗಿ ಇಲ್ಲಿಯವರೆಗೂ 34 ಜನರು ಏನು ಸಹಿ ಹಾಕಿರುವಂತಹ ಒಂದು ಪತ್ರ ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಹಾಗಾದರೆ ನಿಜಕ್ಕೂ ಈ Maldives ನ ಅಧ್ಯಕ್ಷ ಪದಚ್ಯುತಿಗೊಳ್ತಾನ? ಭಾರತವನ್ನು ಎದುರು ಹಾಕೊಂಡಿದ್ದಕ್ಕೆ ಇದೆಲ್ಲವೂ ಆಯ್ತಾ? ಅದೆಲ್ಲದಕ್ಕೂ ಉತ್ತರ ಸಿಗಬೇಕು ಅಂದರೆ ನಾವು ಇನ್ನೂ ಕೆಲ ದಿನಗಳನ್ನು ಕಾಯಬೇಕು. ಇಂತಹದ್ದೇ ಸುದ್ದಿಗಾಗಿ ಸದಾ ನೋಡ್ತಾ ಇರಿ Lion TV Kannada.